ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತೊಂದು ದಿನಾಂಕ 21 ಏಪ್ರಿಲ್ 2025 ಸೋಮವಾರ. ಇವತ್ತಿನ ಅನುಭವ ಸಾರ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಮನುಷ್ಯರು ಅಂದರೆ ಪ್ರಪಂಚದಲ್ಲಿ ಬಹಳ ವಿಭಿನ್ನ ಮತ್ತು ಬೇರೆ ಬೇರೆ ಆಲೋಚನೆ ಇರುವಂಥ ವ್ಯಕ್ತಿಗಳು ಇದ್ದಾರೆ. ಅದರಲ್ಲಿ ಕೆಲವರು ಈ ರೀತಿಯೂ ಇರ್ತಾರೆ. ಅದನ್ನು ನೀವು ಅಕ್ಕಪಕ್ಕದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಗಮನಿಸಿರ್ಬೋದು. ಅವರು ಎಂತಹ ವ್ಯಕ್ತಿಗಳು ಅನ್ನೋದನ್ನು ನಿಮಗೆ ಈಗ ಹೇಳ್ತೇನೆ. ಅದೇ ಇವತ್ತಿನ ವಿಶೇಷ. ದೇವರು ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದಲ್ಲ ಒಂದು ವಿಷಯದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟಿರುತ್ತಾನೆ ಎಂದರೆ ತಪ್ಪಾಗಲಾರದು. ಆದರೆ ಕೆಲವರಿಗೆ ಅವರ ಜೀವನದಲ್ಲಿ ಎಂತಹ ಒಳ್ಳೆಯ ಹುದ್ದೆ ಅಥವಾ ಎಷ್ಟೇ ಆಸ್ತಿ ಅಂತಸ್ತು ಕೊಟ್ಟು ಐಶ್ವರ್ಯರಂತಹ ಮಾಡಿದರೂ ಸಹ ಅವರು ಖುಷಿಯಾಗಿ ಇರದೆ, ದೇವರು ನನಗೆ ಮೋಸ ಮಾಡಿದ್ದಾನೆ, ನಾನು ಅಂದುಕೊಂಡ ಹಾಗೆ ನನ್ನ ಜೀವನ ನಡೀತಾ ಇಲ್ಲ ಅಥವಾ ಸಾಗ್ತಾ ಇಲ್ಲ ಎನ್ನುವ ಯೋಚನೆಯಲ್ಲಿ ತಮ್ಮ ಜೀವನವನ್ನೇ ಕಳೆದು ಬಿಡ್ತಾರೆ ಕೊರಗಿ ಕೊರಗಿ. ಇಂಥ ವ್ಯಕ್ತಿಗಳು ಅವರು ಕೆಲವರು ಗಂಡು ಮಕ್ಕಳಾಗಿರ್ಬೋದು, ಇನ್ನು ಕೆಲವರು ಹೆಣ್ಮಕ್ಳಾಗಿರ್ಬೋದು. ಅವರಿಗೆ ನನ್ನದೊಂದು ಕಿವಿ ಮಾತೇನಪ್ಪ ಅಂದರೆ, ಒಮ್ಮೆ ನಾನು ಹೇಳುವ ಮಾತನ್ನು ಒಬ್ಬರೇ ಒಂದು ಪ್ರಶಾಂತವಾದ ಜಾಗದಲ್ಲಿ ಕುಳಿತು ಯೋಚಿಸಿ ನೋಡಿ. ಆಗ ನಿಜವಾದ ಸತ್ಯ ನಿಮ್ಮ ಕಣ್ಣ ಮುಂದೆ ಬರುತ್ತದೆ. ಅಂದಿನಿಂದ ನೀವು ಹಕ್ಕಿಯ ಹಾಗೆ ಹಾರಾಡುತ್ತಾ ಪ್ರತಿ ಕ್ಷಣವೂ ಖುಷಿಯಾಗಿ ಅನುಭವಿಸುತ್ತೀರಿ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ ಎನ್ನುತ್ತೆ ನನ್ನ ಅನುಭವದ ಮಾತು. ಅದು ಹೇಗೆ ಸಾಧ್ಯ ಅಂತೀರಾ? ಇಲ್ಲಿದೆ ವಿವರ. ನಿಮ್ಮ ಜೀವನದಲ್ಲಿ ಇಲ್ಲಿಯವರೆಗೆ ನೀವು ಅನುಭವಿಸಿದ ಜೀವನ ಅಂದರೆ ಬಾಲ್ಯದಿಂದ ಇವತ್ತಿನವರೆಗೂ ನಿಮ್ಮ ಜೀವನದ ಪ್ರತಿ ಹಂತದ ಚಿತ್ರಣವನ್ನು ನಿಮ್ಮ ಕಣ್ಣ ಮುಂದೆ ಸಿನಿಮಾದ ಪರದೆಯ ಹಾಗೆ ಆ ಥರ ನೀವು ನೋಡುತ್ತಾ ಮೆಲುಕು ಹಾಕಿ. ಒಮ್ಮೆ ನಿಮ್ಮ ಬಾಲ್ಯ ಹೇಗಿತ್ತು, ತದನಂತರ ಜೀವನ ಅಂದರೆ ಇಲ್ಲಿಯವರೆಗೆ ನಿಮ್ಮ ಜೀವನ ಹೇಗೆ ಸಾಗಿ ಬಂದಿದೆ ಎಂದು ಕಳೆದ ಕೆಲವು ವರ್ಷಗಳ ಹಿಂದೆ ನೀವು ನಿಮ್ಮ ಜೀವನವನ್ನು ಒಮ್ಮೆ ಇಂದಿನ ಅಂದರೆ ಇವತ್ತಿನ ಜೀವನದ ಬಗ್ಗೆ ಹೋಲಿಸಿ ನೋಡಿ. ಕಳೆದ ಕೆಲವು ವರ್ಷಗಳ ಹಿಂದೆ ನಿಮ್ಮ ಜೀವನವನ್ನು ನಡೆಸಲು ನೀವು ಏನೆಲ್ಲ ಸರ್ಕಸ್ ಮಾಡಿದ್ದೀರಾ, ಎಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ, ಅದನ್ನು ಒಮ್ಮೆ ಹೋಲಿಸಿ ನೋಡಿದರೆ ಇವತ್ತಿನ ನಿಮ್ಮ ಜೀವನ ಸುಧಾರಿಸಿದೆ ಎಂದರೆ ನೀವು ನಿಜವಾಗಿಯೂ ಅದೃಷ್ಟವಂತರು. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ದೇವರು ನಿಮ್ಮ ಇಡೀ ಜೀವನದ ಕಷ್ಟವನ್ನು ನೋಡಿ ಈಗ ಸುಖ ಕೊಟ್ಟಿದ್ದಾನೆ ಎಂದರೆ ಖುಷಿಯನ್ನು ಪಡುತ್ತಾ ಇರುವುದರಲ್ಲಿ ಸಂತೋಷದಿಂದ ಜೀವನ ನಡೆಸುವುದನ್ನು ಬಿಟ್ಟು ಅತಿಯಾದ ಆಸೆ ಮತ್ತು ಅಪೇಕ್ಷೆಗಳನ್ನು ಇಟ್ಟುಕೊಂಡು ಜೀವನ ಪೂರ್ತಿ ಕೊರಗುತ್ತಾ ಇದ್ದರೆ ಅದು ನಿಮ್ಮ ಮೂರ್ಖತನವೇ ಹೊರತು ದೇವರ ತಪ್ಪಲ್ಲ. ಏನಂತೀರ? ಅದಕ್ಕೆ ನಮ್ಮ ಹಿರಿಯರು ಅಥವಾ ಅನುಭವಿಗಳು ಹೇಳುವ ಮಾತೇನಪ್ಪ ಅಂದರೆ, ನಮಗಿಂತ ಕೆಳಗೆ ಇರುವ ಕೆಲವು ಜನರನ್ನು ನೋಡಿ ನಾವು ಅವರಿಗಿಂತ ಚೆನ್ನಾಗಿದ್ದೇವೆ, ದೇವರು ನಮಗೆ ಅವರಿಗಿಂತ ಉತ್ತಮ ಸ್ಥಿತಿಯಲ್ಲಿ ಇಟ್ಟಿದ್ದಾನೆ ಎಂದು ಖುಷಿಯನ್ನು ಪಡುವುದನ್ನು ಬಿಟ್ಟು ನಮಗಿಂತ ಉತ್ತಮರು ಅಥವಾ ಶ್ರೀಮಂತರು ಅವರ ಜೊತೆ ನಮ್ಮ ಜೀವನವನ್ನು ಹೋಲಿಸಿಕೊಂಡು ನೋಡುತ್ತಾ ಪ್ರತಿದಿನ ಪ್ರತಿಕ್ಷಣ ವ್ಯಥೆ ಪಡುವ ವ್ಯಕ್ತಿಗಳು ಇರುವ ಸುಖವನ್ನು ಅಥವಾ ಸಂತೋಷವನ್ನು ಅನುಭವಿಸುವುದನ್ನು ಬಿಟ್ಟು ಮೂರ್ಖರ ಹಾಗೆ ಸದಾಕಾಲ ಚಿಂತಿಸುತ್ತಾ ತಮ್ಮ ಇಡೀ ಜೀವನವನ್ನು ಇಲ್ಲಿಯವರೆಗೆ ಕಳೆದಿರ್ತಾರೆ. ಇಂತಹ ವ್ಯಕ್ತಿಗಳಿಗೆ ಆ ದೇವರು ಬಂದು ಬುದ್ಧಿ ಹೇಳಿದ್ರೂ ಅವರಿಗೆ ಬುದ್ಧಿ ಬರಲ್ಲ. ಯಾಕಂದ್ರೆ ಅದು ಅವರು ಹುಟ್ಟು ಗುಣ. ಅದಕ್ಕಾಗಿ ಒಂದು ಗಾದೆ ಮಾತು ಇದೆ, ಅದು ನಿಮಗೆಲ್ಲ ಗೊತ್ತಿರ್ಬೋದು, ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತ. ಹಾಗೆಯೇ ಇಂಥ ಸಮಯದಲ್ಲಿ ನಾನು ನಿಮಗೆ ಉದಾಹರಣೆ ಕೊಡಲೇಬೇಕು. ಯಾಕಂದರೆ ಉದಾಹರಣೆ ಇಲ್ಲದೆ ನಾನು ಯಾವ ವಿಷಯವನ್ನು ಮಾತಾಡಲ್ಲ ಅಂತ ನಿಮಗೆ ಗೊತ್ತು. ಆ ಉದಾಹರಣೆ ಏನಪ್ಪ ಅಂದರೆ, ಮನೆಯಲ್ಲಿ ಚಾಪೆ ಇದೆ ಎಂದು ನಿದ್ರಿಸದೆ ಮಂಚ ತರುವವರೆಗೂ ನಿದ್ದೆ ಮಾಡಲ್ಲ ಅಂತ ಹಠ ಮಾಡಿ ಕೂತ್ಕೊಳ್ಳೋರು ಅವರು ನಿಜವಾದ ಮೂರ್ಖರು. ಹಾಗಾದರೆ ಜಾಣರು ಯಾರಪ್ಪ ಅಂದರೆ, ಈಗ ಚಾಪೆ ಇದೆ, ಚಾಪೆಯಲ್ಲಿ ಮಲಗಿಬಿಟ್ಟು ಮುಂದೊಂದು ದಿನ ಮಂಚ ತಂದಾಗ ಮಂಚದ ಮೇಲೂ ಮಲಗಿ ನಾನು ನಿದ್ರಿಸಬಲ್ಲೆ ಅಂತ ಖುಷಿ ಪಟ್ಟು ಸಮಯದ ಜೊತೆಗೆ ಸಾಥನ್ನು ಕೊಡ್ತಕ್ಕಂಥ ವ್ಯಕ್ತಿ ನಿಜವಾದ ಜಾಣತನ ಇರುವವರು. ಅವರು ಹೆಣ್ಮಕ್ಳಾದ್ರಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು. ಇದು ಇವತ್ತಿನ ವಿಶೇಷ ಆಗಿತ್ತು. ಹೀಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಮತ್ತೆ ಚರ್ಚಿಸೋಣ ಅಥವಾ ಮಾತಾಡೋಣ. ಅಲ್ಲಿವರೆಗೆ ನಮಸ್ಕಾರ, ಧನ್ಯವಾದಗಳು.